Hosanagara Sagara ರಸ್ತೆಯ ಅರಳಿಕೊಪ್ಪದ ಬಳಿ ಇಂದು ಸಂಜೆ ಭಾರೀ ಮಳೆಗೆ ಬೃಹತ್ ಗಾತ್ರದ ಮರವೊಂದು ರಾಷ್ಟ್ರೀಯ ಹೆದ್ದಾರಿ 766 ಸಿ ಮೇಲೆ ಉರುಳಿ ಬಿದ್ದ ಪರಿಣಾಮ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತು. ಮರ ಬಿದ್ದ ತಕ್ಷಣವೇ ಸ್ಥಳೀಯರು ತಮ್ಮ ಮನೆಯಲ್ಲಿರುವ ಕತ್ತಿ, ಕೊಡಲಿ ತಂದು ಮರವನ್ನು ತೆರವುಗೊಳಿಸುವ ಕಾರ್ಯ ಆರಂಭಿಸಿದರು.
ಜನ ನೋಡಿ ಈಗ ಮರ ಎತ್ತಿ ಈ ಕಡೆ ಇರ್ಬೋದೇನೋ ಫಸ್ಟ್ ಅಲ್ಲಿ.
ಮರ ಬಿದ್ದ ವಿಷಯ ತಿಳಿಯುತ್ತಿದ್ದಂತೆ ತಾಲ್ಲೂಕು ಆಡಳಿತ, ಪೊಲೀಸ್ ಇಲಾಖೆ, ಮೆಸ್ಕಾಂ, ಅರಣ್ಯ ಇಲಾಖೆ, ಕಂದಾಯ ಇಲಾಖೆಯ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಧಾವಿಸಿ ಸುರಿಯುವ ಮಳೆಯಲ್ಲೂ ಗ್ರಾಮಸ್ಥರ ನೆರವಿನಿಂದ ಬಿದ್ದಿದ್ದ ಮರವನ್ನು ಜೆಸಿಬಿ ಹಾಗೂ ಯಾಂತ್ರಿಕ ಗರಗಸವನ್ನು ಬಳಸಿ ತೆರವುಗೊಳಿಸಿದರು. ದ್ವಿಚಕ್ರ ವಾಹನ ಸವಾರರು ಮರ ಬಿದ್ದ ತಕ್ಷಣವೇ ರಸ್ತೆಯ ಒಂದು ಬದಿಯಿಂದ ಸಂಚರಿಸಿದರಾದರೂ ಕಾರು, ಬಸ್ಸು ಸೇರಿದಂತೆ ಭಾರೀ ವಾಹನಗಳು ಮರವನ್ನು ತೆರವುಗೊಳಿಸುವವರೆಗೆ ಕಾಯಬೇಕಾಯಿತು. ವಿದ್ಯುತ್ ತಂತಿಯ ಮೇಲೆ ಮರ ಬಿದ್ದಿದ್ದರಿಂದಾಗಿ ಅರಳಿಕೊಪ್ಪ ಆಸುಪಾಸಿನಲ್ಲಿ ವಿದ್ಯುತ್ ಸಮಸ್ಯೆಯಾಗುವ ಸಾಧ್ಯತೆ ಇದೆಯಾದರೂ ಕೂಡಲೇ ಸರಿಪಡಿಸುವ ಕೆಲಸವನ್ನು ಮೆಸ್ಕಾಂ ಸಿಬ್ಬಂದಿ ಆರಂಭಿಸಿದ್ದಾರೆ. ಒಂದೇ ಸಮನೆ ಮಳೆ ಸುರಿಯುತ್ತಿದ್ದರೂ ಅದನ್ನು ಲೆಕ್ಕಿಸದೆ ವಿವಿಧ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಸ್ಥಳೀಯರು ಆದಷ್ಟು ಬೇಗ ಮರವನ್ನು ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಕೆಲಸ ಮಾಡಿದ ರೀತಿಯನ್ನು ನೋಡಿ ಈ ರಸ್ತೆಯ ಮೂಲಕ ಹೊರಟ ವಾಹನಗಳಲ್ಲಿದ್ದವರು ಮೆಚ್ಚುಗೆ ಸೂಚಿಸಿದರು. ಭಾನುವಾರ ರಜೆಯ ದಿನವಾದರೂ ಕೂಡ ತಾಲ್ಲೂಕು ಆಡಳಿತ ತಕ್ಷಣವೇ ಸ್ಪಂದಿಸಿದ ಪರಿಣಾಮವಾಗಿ ಕೆಲವೇ ಹೊತ್ತಿನಲ್ಲಿ ಹೊಸನಗರ ಸಾಗರ ಮಧ್ಯೆ ಸುಗಮ ಸಂಚಾರ ಅಬಾಧಿತವಾಗಿದ್ದು, ಸಹಕರಿಸಿದ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಸಾರ್ವಜನಿಕರು ಕೃತಜ್ಞತೆ ಸಲ್ಲಿಸಿದ್ದಾರೆ.
ಸರಿ ಸರಿ, ಆಯ್ತು. ಇಲ್ಲಿ ಎಲ್ಲ ಮರ ಎಲ್ಲ ಏನು ಕ್ಲಿಯರ್ ಓಪನ್ ಆಗಿದೆ ಅಲ್ಲ, ಜನ ಎಲ್ಲ
ನಾವು ಟರ್ನ್ ಮಾಡ್ತೀವಿ ಬಸ್ಸು, ಮತ್ತೆ ಇದು ಮುಗಿಯಲ್ಲ ಇದು ವಿಷಯ ನಿಮಗೆ.
ಹೌದು. ಇಲ್ಲಿ ಬಿಟ್ಬಿಡಿ.
News post mortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.